ಪ್ರತಿ ಸಲಿನೂ ಎಲ್ಲರೂ ವ್ಲಾಗ್ ಮಾಡ್ತಾರೆ, ಬಟ್ ಎಲ್ಲಿ ಅಪ್ಲೋಡ್ ಆಗುತ್ತೆ ಅದು ಎಲ್ಲಿ ಅಂತ ನಮಗೆ ಒಂದು ಲಿಂಕ್ ಬರಲ್ಲ. ಏನ್ ಬ್ರೋ ಹೆಸರು ಚಾನಲ್ ಇಂದ?
Review Kannadiga.
Review Kannadiga, wow.
Hi, ನಮಸ್ಕಾರ ಸ್ನೇಹಿತರೆ. ಈ ಒಂದು ಟ್ರಿಪ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ, ನೋಡ್ತಾ ಹೋಗೋಣ. Let's go.
ಜೊತೆಗೆ ನಾನು ಇದ್ದೀನಿ, ನಾನು ನಾನು ನಾನು.
ನನ್ನ ಹೆಸರೇ ನಾನು, ನಾನೇ ನಾನು.
ಸೊ ನಮ್ಮ ಒಂದು ಕ್ರೂಡ್ಸ್ ಏನಿದ್ದಾರೆ ಇವಾಗ Sakaleshpura ಕ್ಕೆ ಹೋಗ್ತಾ ಇದ್ದೀವಿ, ಶಿವಮೊಗ್ಗ ಟು Sakaleshpura. ಈ ಒಂದು ಟ್ರಿಪ್ ವಿಡಿಯೋ ಪ್ರತಿ ಸಲನೂ ಹೋದಾಗ ಟ್ರಿಪ್ಗೆ ನಾವು ವಿಡಿಯೋ ಹಾಕ್ತಿವಿ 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 ಅಂತ ಕಾಗೆ ಹಾರ್ಸೋದಾಗಿದೆ. ನಮ್ ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ. ಯಾವ ವಿಡಿಯೋನ ಒಂದೆರಡು ವಿಡಿಯೋ ಹಾಕಿದಾರೆ ಅಷ್ಟೇ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈ ವಿಡಿಯೋನಾದ್ರೂ ನಾನು ಹಾಕ್ಬೇಕು ಅಂತ ಶಪಥ ಮಾಡಿದ್ದೀನಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಯೂನಿವರ್ಸಿಟಿ ಇದು ಜಾಗ ಇದು.
ಓ, ಶಂಕರಘಟ್ಟ ಯೂನಿವರ್ಸಿಟಿ ಇದನ್ನ. ಎಲ್ಲಾ ಯೂನಿವರ್ಸಿಟಿ ಇದೇ ತರ ಕಾಡ ಬ್ರೋ. ನಮ್ಮ ಮೈಸೂರು ಯೂನಿವರ್ಸಿಟಿನೇ ಪರವಾಗಿಲ್ಲಪ್ಪ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಏ ಬನ್ನಿ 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 ಬನ್ನಿ, ಸಬ್ಸ್ಕ್ರೈಬ್ ಬಗ್ಗೆ.
ಜಿಂಗ ಲಕ ಲಕ ಲಕ, ಬನ್ನಿ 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 ಬನ್ನಿ.
ಏ ಸಬ್ಸ್ಕ್ರೈಬ್ ಆಗ್ರಪ್ಪ, ಕನ್ನಡದವ್ರು ನಾವು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಬೆಂಗಳೂರಲ್ಲಂತೂ ನೀರೇ ಇಲ್ಲ ನಮ್ಗೆ.
ನೋಡಿ, ಬೆಂಗಳೂರಲ್ಲಿ ಇದೆಲ್ಲ ಮಾಮೂಲಿ ಇದ್ದಿದ್ದೆ, ಇದೇನಿದು ಬರೀ ಶೋ ಕೊಡಕ್ಕಷ್ಟೇ.
ಕೆಂಗೇರಿ ಮೋರಿನ ನೀರ್ನ ಫಿಲ್ಟರ್ ಮಾಡ್ಕೊಟ್ರು ಕೊಡ್ತಾ ಇದಾರೆ ಅನ್ಸ್ತಾ ಇದೆ ಬ್ರೋ. ಲಾಸ್ಟ್ ಅಲ್ಲಿ ಹಿಂಗೆ ಒಂದ್ ಜಗ್ಗನ ತೆಗೆದು ಹಿಂಗ್ ಬಗ್ಸಿದ್ರೆ ಫುಲ್ ಬ್ಲಾಕ್ ಕಲರ್.
Black color, wow. Orange, wow, wow, wow.
ಓ, ಹೆಂಗಾಗಿದೆ ಪರಿಸ್ಥಿತಿ ಅಂತಂದ್ರೆ,
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಆ, ಕುಡಿಯಕ್ಕೂ ನೀರಿಲ್ಲ, ತೊಳ್ಕೊಳಕ್ಕೂ ನೀರಿಲ್ಲ.
ಕರ್ನಾಟಕದವರು ಭಾರಿ ಉದಾರಿಗಳು, ಎಲ್ರಿಗೂ ನೀರ್ ಕೊಟ್ಟು ಕೊಟ್ಟು ಕಡೆಗೆ ಇಷ್ಟು ನೀರನ್ನ ಇಟ್ಟವ್ರೆ. ಇಲ್ಲ ಅಂದ್ರೆ ಏನ್ ತೊಳೆಯಕ್ಕೂ ನೀರೇ ಇರಲ್ಲ.
ತರೀಕೆರೆ ಇಲ್ಲಿಂದ ಹತ್ತೊಂಬತ್ತು ಕಿಲೋಮೀಟರಾ?
ಹ್ಮ್.
ಓಕೆ.
ಆ ಕಡೆ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಹಂಗಾಗ ಆ ಕಡೆ ಒಂಥರ ಹಿಂಸೆ ಓಡಾಡಕ್ಕೆ.
ಹಾ, ಓಕೆ.
ಅದಕ್ಕೆ ಅದಕ್ಕೆ
ಅಲ್ಲ, ಟ್ರೈನ್ ಕಮ್ಮಿ ಮೇಲೆ ಹೋಗ್ಬೋದಾಗಿತ್ತಲ್ಲ ಆರಾಮಾಗಿ.
ಹ್ಮ್ ಹೋಗ್ಬೋದು.
ಗಾಡಿದು ಟ್ಯೂಬ್ ಎಲ್ಲ ಬಿಚ್ಚಿ, ಟೈರ್ ಎಲ್ಲ ಬಿಚ್ಚಿ
ಆಪೋಸಿಟ್ ಅಲ್ಲಿ ಟ್ರೈನ್ ಬಂದ್ರೆ
ಆರ್ ನೋಡಿ ಅದು. ಇಲ್ಲ ಕೆಂಪು ಬಾಟ ಅಲ್ಲ ಅದು ಹಿಂಗೆ.
ಹಂಗೆ ನನ್ಗೆ ಐಡಿಯಾನ ಬರಲ್ವಲ್ಲ.
ಫಿಲ್ಮ್ ಆಕ್ಟರ್ನ ಕರ್ಕೊ ಬರ್ಬೇಕು.
ಬಟ್ ಎಲ್ಲ ಮೂವಿಲು ಆಕ್ಚುಲಿ ಬರೀ ಲವ್ದೇ ತೋರ್ಸ್ಬೋದು. ಅದು ಮೇನ್ ಆಗಿ ಮೂವಿಲಿ ಆಗ್ತಾ ಇರೋ ಪ್ರಾಬ್ಲಮ್ ಏನ್ ಗೊತ್ತಾ? ಜಸ್ಟ್ ಲವ್ ಮದ್ವೆ ಇಷ್ಟೇ. ಆ ಎಂಡ್ ಆಗೋದೇ ಇದ್ರ ಲವ್ ಆಯ್ತು ಅಂದ್ರೆ ಮುಗೀತು ಮದ್ವೆ, ಅಲ್ಲಿಗೆ ಎಂಡ್, ಮೂವಿ ಎಂಡ್ ಆಗ್ಬಿಡುತ್ತೆ. ಬಟ್ ಆಕ್ಚುಲಿ ಲೈಫ್ ಸ್ಟಾರ್ಟ್ ಆಗೋದೇ ಮದ್ವೆ ಆದ್ಮೇಲೆ.
ಹೌದಾ?
ಹಾ, ಮದ್ವೆ ಆದ್ಮೇಲೆ ಲೈಫ್ ಸ್ಟಾರ್ಟ್ ಆಗೋದು.
ಎಷ್ಟು ದಿನ ನಾವು ಬದುಕಿರೋದೆಲ್ಲ ವೇಸ್ಟ್.
ಇದ್ರಲ್ಲಿ ಏನಿದೆ?
ಡೈರೆಕ್ಟ್ ಆಗಿ ಮದುವೆ ಟೈಮಿಗೆ ಉಟ್ಬಿಟ್ರೆ ಆಗತ್ತೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಡೈರೆಕ್ಟ್ ಮದುವೆ ಟೈಮ್ ಟಣ್ಣ ಅಂತ ಉಟ್ಬಿಟ್ರೆ ಬ್ರೋ, ತಾಳಿ ಕಟ್ಟೋದು ಕರ್ಕೊ ಹೋಗ್ತಾ ಇರೋದು ಅಷ್ಟೇ.
ಇಲ್ಲಿಗೆ ಇಲ್ಲಿಗೆ ಮಧ್ಯೆ ಒಂದು ಫಿಲ್ಟರ್ ಇರುತ್ತೆ, ಅದಿಲ್ಲದೆ ಹಾಗೆ ಉಟ್ಕೊಂಡ್ಬಿಟ್ಟೆ. ಅದಕ್ಕೆ ಇಲ್ಲಿರೋದೆಲ್ಲ ಹಾಗಾಗಿ ಹೊರಗೆ ಬರುತ್ತೆ, ಇಲ್ಲಿರೋದೆಲ್ಲ ಬರೀ ಕಚರಾನೆ.
ಸೋನು ಶ್ರೀನಿವಾಸ್ ಗೌಡ ಒಂದು ಹುಡುಗಿನ ದತ್ತು ತಗೊಂಡಿದ್ದಾರೆ ಅಂತ. ಹಾ, ಸೇವಂತಿ. ಯಾಕೆ ಇದ್ರ ಬಗ್ಗೆ ನೀವು ಸೋನು ಬಗ್ಗೆ ಮಾತಾಡ್ತಾ ಇಲ್ಲ? ಏನಾದ್ರು ಲವ್ ಆಗಿದ್ಯಾ?
I know ನಿಮ್ಗೆ ಕ್ರಶ್ ಆಗಿದೆ ಅಂತ.
ಈ ಆಟೋದವನ್ ಏನ್ ಹಂಗ್ ಬರ್ತಾ ಇದ್ದಾನೆ? ಇದೇ ಪಲಾವು, ಇದೇ ರೈಸ್ ಬಾತು, ಇದು ಇಡ್ಲಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಹೋಟ್ಲಿಗೆ ಬಂದಿದ್ದೀವಿ ಶಿವಮೊಗ್ಗ ಹತ್ರ ನಿಯರೆಸ್ಟು. ಸೊ ಇಲ್ಲಿಂದ ಚಿಕ್ಕಮಂಗ್ಳೂರ್ಗೆ ಹೋಗೋ ರೋಡಲ್ಲಿ ಇರೋದು. ಸೊ ತಿಂಡಿ ರೇಟ್ ಕಾಸ್ಟ್ಲಿ, ಬಟ್ ಅಷ್ಟಕ್ಕಷ್ಟೇ, ಸೊ ಏನು ಟೇಸ್ಟ್ ಏನಿಲ್ಲ.
ನಿನ್ ಜನ್ಮಕ್ಕೆ ಹೋಗೋ.
ಯಾಕಣ್ಣ ಹಳ್ಳಿಕಾರ್ ಒಡೆ ಅಂತ ನಿಂತ್ಬಿಟ್ರೆ ದಾರಿ ಬೇಡವಾ? ಇನ್ಸಿಡೆಂಟ್ ಆಗಿತ್ತು. ಈ Sakaleshpura ದ ಹತ್ರ ಯಾವ್ದೋ ಒಂದು ಫಾಲ್ಸ್ ಇದೆ ಬ್ರೋ, ಒಂದು ಮೂವತ್ತು ಅರವತ್ತು ಕಿಲೋಮೀಟರ್ ಒಳಗಡೆ ಒಂದು ಫಾಲ್ಸ್ ಇದೆ. ಒಂದ್ ನಾಲ್ಕು ಜನ ಹುಡುಗಿರ್ ಬಂದ್ರಾ, ಒಂದ್ ಹುಡುಗಿ ಹೋದ್ಲು, ಇನ್ನೊಂದ್ ಹುಡುಗಿ ಕಷ್ಟ ಪಡ್ತಾಳೆ ಹೋಗೋದಕ್ಕೆ. ನಾನ್ ಸ್ಟೈಲ್ ಆಗಿ
ಬಸ್ರಿ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ.
ನಾನ್ ಚಿಕ್ಕನಲ್ಲ, ಹುಡುಗಿ ಬಂದು ಹಿಂಗ್ ನಿಂತ್ಕೊಂಡು ಒದ್ದಾಡ್ತಿಲ್ಲ, ನಾನ್ ಸುಮ್ನೆ ಕೈ ಕೊಟ್ಟೆ ಅಷ್ಟೇ. ಹುಡುಗಿ ಕೈ ಕೊಡೋದ,
ಲಡ್ಡು ಬಂದು ಬಾಯಿಗ್ ಬಿತ್ತ.
ಕೈ ಹಿಡ್ಕೊಂಡು ಹಿಂಗ್ ಹಿಂಗ್ ಬಂದ್ವಿ ಅಷ್ಟೇ. ಅವಳು ಜಾರಿದ್ದಲ್ದರೆ ದುಬ್ಬ ಅಂತ ಬಿದ್ದು ನನ್ನನ್ನು ಸೇರ್ಸಿ ಬಿದ್ದಿ ಇಬ್ರು ಪಲ್ಟಿ. ಕೆಳಗಡೆ ಹಾಳ, ಫುಲ್ ಗುಂಡಿ ತರ ನೀರು. ಏನಾದ್ರೂ ಜಾರಲ್ಲಿ ಬಿದ್ದಿದ್ರೆ ಇಬ್ರು ಹೋಗೆ, ಅವತ್ತೇ ಹೊಗೆ.
ಈ ಫ್ರೂಟ್ಸ್ನ ತಿಂತಾ ಇದ್ದಾರೆ ಈಗ, ತಿಂದ ಮೇಲೆ ಹೇಳ್ತೀನಿ. ಏನೇ ಹಣ್ಣು ತಿನ್ನಕ್ಕಿದ್ರು ಮುಂಚೆ ಒಂದ್ಸಲಿ ನೋಡ್ಬೇಕು ನಾವು ಚೆನ್ನಾಗಲ್ಲ ಬ್ರೋ. ಹಿಡೀರಿ ಬ್ರೋ, ಈಗ ಈಗ ಹಿಡೀರಿ, ಈಗ ಹಿಡೀರಿ, ಇಲ್ಲಿ ಹಿಡೀರಿ.
ನಮಗೇನು ಅನ್ಸಲ್ಲ ಬಿಡಿ, ಭಯ ಆಗಲ್ಲ. ಹ್ಮ್
ಹಾಕಿ ಫ್ರೂಟ್ ತಿಂದ್ರಲ್ಲ, ತೋರಿಸ್ತೀನಿ ನೋಡಿ. ಇರುವೆ ಬಂತಾ ಕಾಣಿಸ್ತಿದ್ಯಾ ಇಲ್ಲಿ? ಹೆಂಗೆ ಜಿಗು ಜಿಗು ಜಿಗು. ಹುಳ ತೋರಿಸ್ತೀನಿ ನೋಡಿ, ಹುಳ.
ಇದು ಇವಾಗ ಬಂದಿರೋದು ನಾವು Sakaleshpura ಕ್ಕೆ. Sakaleshpura ದಲ್ಲಿ ಒಂದು ರೆಸಾರ್ಟ್ಗೆ ಬಂದಿದ್ದೀವಿ. ಹೆಂಗಿದೆ ನೋಡಿ, ಆ ಆರಾಮಾಗಿದೆ ತುಂಬಾ. ಆದ್ರೆ ಹೊರಗಡೆ ಮಾತ್ರ ಸಿಕ್ಕಾಪಟ್ಟೆ ಹಾಟ್ ಆಗಿದೆ, ಇನ್ಸೈಡ್ ತುಂಬಾ ಕೂಲ್ ಆಗಿದೆ. ಈಗ ನಾವು ಕೂಡ ಹಾ ಇದು ಗೊತ್ತಲ್ಲ, ಇದು ಹಾಸ್ಟೆಲ್ ಜೀವನ ನೋಡಿದವ್ರಿಗೆ ಗೊತ್ತಿರುತ್ತೆ. ಹಾ ಹಿಂಗ್ ಹೋಗೋದು, ಹಿಂಗೋಗಿ ಹಂಗೆ ಬಿದ್ಬಿಟ್ರೆ, ಹಾ ಹಿಂಗೆ ಹಿಂಗೆ ಬಿದ್ರಾಯ್ತು ಅಷ್ಟೇ.
ಆ ನನ್ ಮಗ ಮಲ್ಕೊಂಡ್ ಪೋಸ್ ಕೊಡ್ತಾನೆ ಅವನೇ. ನನ್ ಒಂದ್ಸಾರಿ ಆದ್ರೂ ನೋಡ್ನ ಅವನು. ಓಯ್, ಆ ನನ್ ಮಗನ್ ಜಾಡ್ಸೋದಿಯೋ.
ಊಟಕ್ಕೆ ಕರೆದಿದ್ದಾರೆ, ಊಟ ಮಾಡ್ಕೊಂಡು ಆಮೇಲೆ ನಾವು ಕಂಟಿನ್ಯೂ ಮಾಡೋಣ. ಊಟದಲ್ಲಿ ಏನಿದೆ ನೋಡೋಣ ಫಸ್ಟ್.
ಎರಡು ಇರಬೇಕು. ಇಲ್ಲ, ಅಷ್ಟೇ ಇರೋದು. ಎಲ್ಲ ಹಬ್ಬದ ದಿನನೇ ನಾನ್ ವೆಜ್ ತಿಂತಿದ್ದೀರ. ಅಯ್ಯಪ್ಪ ದೇವ್ರೆ, ನೀವು ಯಾಕೆ ಇದೇ ಟೈಮಲ್ಲಿ ಹೇಳ್ತೀರಾ? ನಂಗೆ ತುಂಬಾ ಇಷ್ಟ ಆಗಿದ್ದು ಫಿಶು.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನೋಡಿ, ಇದು ಗೇಮ್ ಏರಿಯಾ. ಆದ್ರೆ ಕಳ್ಳನ್ ಮಕ್ಳು ಯಾವ್ದು ನಮಗ್ ಬರೋಂಥ ಗೇಮ್ಗಳು ಇಟ್ಟಿಲ್ಲ. ಒಂದಾದ್ರೂ ಇಟ್ಟಾರ ನಮಗ್ ಬರೋಂಥ ಗೇಮ್ಗಳು? ಹಾ, ಇವೆಲ್ಲ ಏನ್ ಎಲ್ಲ ಫಾರಿನ್ ಗೇಮ್ ಇಟ್ಟಾರಪ್ಪ.
Long time. Yeah, full night.
ಇವಾಗ ಆಣ್ಬಾಳಕ್ ಬಂದಿದ್ವಿ. ಸೊ ಇವರೆಲ್ಲ ಫೋಟೋ ಶೂಟ್ ಮಾಡ್ತಿದ್ದಾರೆ ನೋಡಿ, ಕಾಣಿಸ್ತಿದೆ ಅಲ್ಲಿದ್ದಾರೆ. ಚೆನ್ನಾಗಿ ಫೋಟೋ ಶೂಟ್ ಮಾಡ್ತಿದ್ದಾರೆ ಎಲ್ಲರೂ. ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ.
ಬನ್ನಿ ಅಣ್ಣ, ಬನ್ನಿ.
ಕೇವಲ ನೂರು ರೂಪಾಯಿ, ಕೇವಲ ನೂರು ರೂಪಾಯಿ ಒಂದು ಜೊತೆ.
ಏನ್ ಬಿತ್ತು ಬ್ರೋ ಮೇಲಿಂದ? ಕಾಗೆ ಮೇಲೆ ಕಾಗೆ ಇದು ಕಾಗೆ ಅಲ್ಲಿ ನೋಡಿ, ಅಲ್ಲಿ
ಕಾಗೆ ಟಿ ಶರ್ಟ್ ಮೇಲೆಲ್ಲ ಟಿ ಶರ್ಟ್ ಮೇಲೆಲ್ಲ ಬಿದ್ದಿದೆ.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು. ಆ
ಹಾಯ್ ಫ್ರೆಂಡ್ಸ್, ನಾವ್ ಇವತ್ತು Sakaleshpura ದ ಹತ್ರ ಒಂದು ಪ್ಲೇಸ್ ಹತ್ರ ಇದ್ವಿ. ಆನ್ಬಾಳಿಂದ ತುಂಬಾ ಒಂದು ಟ್ವೆಂಟಿ ಕಿಲೋಮೀಟರ್ ದೂರ ಇದೆ. ನೇಮೆ ಇಟ್ಟಿಲ್ಲ, ತುಂಬಾ ಬಿಸಿಲಿದೆ, ಅದಕ್ಕೋಸ್ಕರ ಫ್ಯಾನ್ ಯೂಸ್ ಮಾಡ್ತೇನೆ. ತುಂಬಾ ತಂಪಾಗ್ತಿದೆ. ಈಗ ನೋಡಿ, ಇದು ಗಾಡಿ ಆಫ್ ರೋಡ್ ಗಾಡಿ ಇದು.
ಇಲ್ಲ ಇಲ್ಲ, ತೀರಾ ಮುರಿದೋಗಲ್ಲ.
ಓ ಗಂಡ್ಮಗು ಗಂಡ್ಮಗು ಗಂಡ್ಮಗು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಹಾಯ್ ಫ್ರೆಂಡ್ಸ್, ನಾವ್ ಇವಾಗ ಆಫ್ ರೋಡ್ ಹೋಗ್ತಾ ಇದ್ದೀವಿ. ನಮ್ ಮುಂದೆ ಒಂದ್ ನಾಯಿ ಹೋಗ್ತಿದೆ, ನೋಡ್ಬೋದು. ನಮ್ ಮುಂದೆ ನಮ್ಗೆ ಒಂದ್ ನಾಯಿ ಹೋಗ್ತಿದೆ, ಅದೇ ನಮಗೆ ಡೈರೆಕ್ಷನ್ ತೋರಿಸ್ತಿರೋದು. ಇದೊಂಥರ ಮ್ಯಾಪ್ ಇದ್ದಂಗೆ ವಿಲೇಜ್ ಅಲ್ಲಿ.
I'm the map, I'm the map. If there's a place you gotta get, I can get you there, I bet. I'm the map.
ನಮ್ ಮನ್ಸು ನಮಗ್ ಒಳ್ಳೇದ್ ಮಾಡಿದ್ರೆ ದೇವ್ರು.
ಏನಂತೀರಾ ಅಷ್ಟೇ.
ತಳಿ ಇಟ್ಕೊಳ್ಳಿ, ಒಂದ್ ಸ್ವಲ್ಪ ಇಳ್ಬಿಟ್ಟು ಬರ್ತೀನಿ.
ನದಿ ಇದೆ, ಆಟ ಆಡ್ಲಿಕ್ಕೆ ವ್ಯೂ ಪಾಯಿಂಟ್ ಎಲ್ಲ ಚೆನ್ನಾಗಿದೆ ನೋಡಿ ಅಲ್ಲೆಲ್ಲ.
ನಮ್ಮ ಮನ್ಸು ನಮಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
Dirty dirty people.
ನೀರ್ ಹೆಂಗ್ ಬೀಳುತ್ತೆ, ಮಳೆ ಬಿದ್ದಂಗ್ ಬೀಳುತ್ತೆ.
ಹಿಂಗ್ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸಾರ್? ತಲೆ ಮೇಲಿಂದ ನೀರು ಅಲ್ಲಿ. ಹ್ಮ್ ನೋಡಿ, ಇದೇ ದೇವಸ್ಥಾನ. ಹಿಂದೆ ಏನ್ ಕಾಣಿಸ್ತಿದೆ ಅದೇ ದೇವಸ್ಥಾನ. ಸೊ ಈ ದೇವಸ್ಥಾನಕ್ಕೆ ಮಳೆಗಾಲದಲ್ಲಿ ಬಂದು ಸಿಕ್ಕಾಪಟ್ಟೆ ರೀಲ್ಸ್ ಎಲ್ಲ ಮಾಡಿ ಟ್ರೆಂಡ್ ಮಾಡ್ತಿದ್ರು. ಬೇಸಿಗೆಗಾಲದಲ್ಲೂ ಬಂದು ರೀಲ್ಸ್ ಮಾಡಿ ಟ್ರೆಂಡ್ ಮಾಡಕ
ದಂಬೆ ಕಲೆ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.